ಎಲ್ರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಮಕ್ಕಳ ವಿಚಾರದಲ್ಲಿ ಆದಷ್ಟು ಎಚ್ಚರ ವಹಿಸಿ. ಪೋಷಕರೇ, ನಿಮ್ಮ ಮಕ್ಕಳ ವಿಚಾರದಲ್ಲಿ ಎಚ್ಚರ ಎಚ್ಚರ. ಇಲ್ಲೊಂದು ಪುಟ್ಟ ಕಂದಮ್ಮ, ಎರಡು ವರ್ಷದ ಪುಟಾಣಿ ಪೋಷಕರ ನಿರ್ಲಕ್ಷ್ಯದಿಂದ ಜೀವವನ್ನೇ ಕಳ್ಕೊಂಡಿದೆ. ಪಿಸ್ತಾ ತಿನ್ನೋದಕ್ಕೆ ಹೋಗಿ ಈ ಪುಟಾಣಿ ಪ್ರಾಣವನ್ನೇ ಕಳ್ಕೊಂಡಿದೆ. ಅಷ್ಟಕ್ಕೂ ಮಗುವಿನ ವಿಚಾರದಲ್ಲಾಗಿದ್ದೇನು? ಪಿಸ್ತಾ ತಿಂದು ಮಗು ಪ್ರಾಣವನ್ನ ಕಳ್ಕೊಂತ ಇಲ್ಲಿ ಮಗುವಿನ ವಿಚಾರದಲ್ಲಿ ಉದಾಸೀನ ತೋರಿಸಿದ್ರ ಏನಾಯ್ತು? ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮಕ್ಕಳ ವಿಚಾರದಲ್ಲಿ ಪೋಷಕರು ಮಾಡುವಂತಹ ಉದಾಸೀನ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಮಗುವಿನ ದುರಂತ ಅಂತ್ಯಕ್ಕೆ ಕಾರಣವಾಗಿದ್ದು ಪಿಸ್ತಾ ಅಂದ್ರೆ ನೀವು ನಂಬಲೇಬೇಕು. ಮಗು ಪಿಸ್ತಾನ ತಿನ್ನೋದಕ್ಕೆ ಹೋಗಿದೆ. ಆ ಪುಟ್ಟ ಮಗುವಿಗೆ ಏನ್ ಗೊತ್ತಿರುತ್ತೆ ಹೇಳಿ? ಪಿಸ್ತಾ ಜೊತೆ ಪಿಸ್ತದ ಸಿಪ್ಪೆಯನ್ನೂ ತಿನ್ನೋದಕ್ಕೆ ಹೋಗಿದೆ. ಆ ಸಿಪ್ಪೆ ಗಂಟ್ಲಲ್ಲಿ ಸಿಕ್ಕಾಕೊಂಡಿತ್ತು. ಅದನ್ನ ಮನೆಯವರು ತಕ್ಷಣವೇ ಕೈ ಹಾಕಿ ತೆಗೆದಿದ್ದಾರೆ. ನಂತರ ಆಸ್ಪತ್ರೆಗೂ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಪರೀಕ್ಷೆ ಮಾಡಿದಂತಹ ಡಾಕ್ಟ್ರು ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿದ್ರು. ಪೋಷಕರು ನಿಟ್ಟುಸಿರು ಬಿಟ್ಟಿದ್ರು. ಮಗುವನ್ನ ಮನೆಗೆ ಕರ್ಕೊಂಡು ಬಂದಿದ್ರು. ರಾತ್ರಿ ಮಗು ಮಲಗಿದೆ. ಬೆಳಿಗ್ಗೆ ಮಗು ಎದ್ದಾಗ ಮಗುವಿಗೆ ಉಸಿರಾಟದ ತೊಂದರೆ ಕಾಣಿಸ್ಕೊಂಡಿತ್ತು. ಭಯಗೊಂಡ ಪೋಷಕರು ತಕ್ಷಣ ಮಗುವನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಆದ್ರೆ ದಾರಿ ಮಧ್ಯೆಯೇ ಮಗು ಜೀವ ಬಿಟ್ಟಿದೆ. ಆದ್ರೆ ಕೊನೆ ಗೊತ್ತಾಗಿದ್ದು ಶ್ವಾಸಕೋಶದಲ್ಲಿ ಸಿಪ್ಪೆಯ ಚೂರು ಸಿಕ್ಕಾಕೊಂಡು ಉಸಿರಾಟದ ತೊಂದರೆಯಿಂದ ಮಗು ಪ್ರಾಣ ಕಳ್ಕೊಂಡಿದೆ ಅಂತ. ಈ ಘಟನೆ ನಡೆದಿರೋದು ಕಾಸರಗೋಡು ಜಿಲ್ಲೆಯ ಕುಂಬ್ಳೆಯ ಭಾಸ್ಕರ್ ನಗರದಲ್ಲಿ. ಪಿಸ್ತಾ ತಿನ್ನೋದಕ್ಕೆ ಹೋಗಿ ಜೀವ ಕಳ್ಕೊಂಡ ಆ ಮಗುವಿನ ಹೆಸರು ಅನಸ್ ಅಂತ. ಅನ್ವರ್ ಹಾಗೂ ಮೆಹರೂಫಾ ದಂಪತಿಯ ಮುದ್ದಿನ ಕಂದಮ್ಮ. ಈಗ ಇಡೀ ಕುಟುಂಬ ಶೋಕ ಸಾಗರದಲ್ಲಿ ಮುಳುಗಿದೆ. ವೀಕ್ಷಕರೇ, ಇದು ಜನವರಿಯಲ್ಲಿ ನಡೆದಂತಹ ಕೆಟ್ಟ ಘಟನೆ, ಕಣ್ಣೀರು ತರಿಸುವಂತಹ ಘಟನೆ. ಪೋಷಕರೇ, ನಾನು ಹೇಳೋದಿಷ್ಟೇ, ಮಕ್ಕಳ ವಿಚಾರದಲ್ಲಿ ಆದಷ್ಟು ಎಚ್ಚರದಿಂದ ಇರಿ. ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಮಾಡೋದಕ್ಕೆ ಹೋಗಬೇಡಿ, ಉದಾಸೀನ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಪುಟ್ಟ ಮಕ್ಕಳು ಇದ್ದಾರೆ ಅಂತ ಅಂದರೆ ಆದಷ್ಟು ಆದಷ್ಟು ಹುಷಾರಾಗಿರಿ. ಬಾಟ್ಲಿಗಳ ಮುಚ್ಚುಳ, ಕಾಯಿನ್ಗಳನ್ನು ತಿಂದು ಮಕ್ಕಳು ಜೀವ ಬಿಟ್ಟಿರುವಂತಹ ಎಷ್ಟೋ ಎಕ್ಸಾಂಪಲ್ಸ್ ನಮ್ಮ ಮುಂದೇನೇ ಇದೆ. ಆದರೂ ಕೆಲ ಪೋಷಕರು ಈ ರೀತಿ ನೆಗ್ಲಿಜೆನ್ಸಿ ಮಾಡ್ತಾರೆ. ಐದಾರು ವರ್ಷದವರೆಗೆ ಮಕ್ಕಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು. ಐದಾರು ವರ್ಷದವರೆಗೆ ಮಕ್ಕಳನ್ನ ಎಷ್ಟು ಸೇಫಾಗಿ ನೋಡ್ಕೊಂಡ್ರೂ ಕೂಡ ಸಾಕಾಗೋದಿಲ್ಲ. ನುಂಗುವಂತಹ ಯಾವುದೇ ವಸ್ತುಗಳಾಗ್ಲಿ, ಆಹಾರ ಪದಾರ್ಥಗಳನ್ನಾಗ್ಲಿ ಮಕ್ಕಳಿಗೆ ಸಿಗೋ ಹಾಗೆ ದಯವಿಟ್ಟು ಇಡಬೇಡಿ. ಪುಟ್ಟ ಮಕ್ಕಳಿಗೆ ಯಾವುದು ಏನು ಅಂತ ತಿಳಿಯೋದಿಲ್ಲ. ಕೈಗೆ ಸಿಕ್ಕಿದ್ದನ್ನ ಮೊದಲು ಬಾಯಿಗೆ ಹಾಕೊಂಡ್ ಬಿಡ್ತವೆ. ಪೋಷಕರು ನಿರ್ಲಕ್ಷ್ಯ ಮಾಡದೆ ತಮ್ಮ ತಮ್ಮ ಮಕ್ಕಳ ಬಗ್ಗೆ ಫುಲ್ ಕೇರ್ ತೆಗೆದುಕೊಳ್ಬೇಕು. ಒಂದ್ಸಲ ಮೈ ಮರೆತ್ರೆ ಅನಾಹುತ ಸಂಭವಿಸಿ ಬಿಡುತ್ತೆ. ಈ ರೀತಿಯ ಅನಾಹುತಗಳು ಆಗದಂತೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ನಿಮ್ದಾಗಿರುತ್ತೆ. ಆದಷ್ಟು ಆದಷ್ಟು ಮಕ್ಕಳ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ, ನೆಗ್ಲಿಜೆನ್ಸಿ ಬೇಡ, ಎಚ್ಚರದಿಂದ ಇರಿ, ಹುಷಾರಾಗಿರಿ. ನಂತರ ಏನಾದರೂ ಅವಘಡ ಸಂಭವಿಸಿದ್ರೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲ ಇಲ್ಲ ಅಂತಾರಲ್ಲ, ಆ ರೀತಿ ಆಗ್ಬಿಡತ್ತೆ. ಹೀಗಾಗಿ ನಿಮ್ಮ ಮಕ್ಕಳ ವಿಚಾರದಲ್ಲಿ ಆದಷ್ಟು ಜೋಪಾನವಾಗಿರಿ ವೀಕ್ಷಕರೇ. ವೀಕ್ಷಕರೇ, ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ಯಾಕೆ ಅಂತ ಅಂದ್ರೆ ಮಕ್ಕಳ ಬಗ್ಗೆ ಉದಾಸೀನ ತೋರುವಂಥ ಪೋಷಕರು ಈ ವಿಡಿಯೋವನ್ನ ನೋಡಿದ್ರೆ ಒಳಿತು. ಹೀಗಾಗಿ ಆದಷ್ಟು ಶೇರ್ ಮಾಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ ವೀಕ್ಷಕರೇ.